ಇನ್ನ ಪಾಪಿ ಪಾಕಿಸ್ತಾನದ ವಿರುದ್ಧ ಭಾರತ ದಶ ಅಸ್ತ್ರಗಳನ್ನ ಬಳಸ್ತಾ ಇದೆ. ಈಗಾಗಲೇ ಆ ದಶ ಅಸ್ತ್ರಗಳನ್ನ ಬಳಸುವ ಮೂಲಕ ಯಾವ ರೀತಿ ಪಾಕಿಸ್ತಾನವನ್ನ ಕಟ್ಟಿ ಹಾಕುವ ಕೆಲಸ ಆಗ್ತಾ ಇದೆ ಅನ್ನೋದನ್ನ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಹಾಗಿದ್ರೆ ಏನು ಇವು ದಶಾಸ್ತ್ರ? ಭಾರತದ ದಶ ಸಮರಕ್ಕೆ ಪಾಕ್ ಈಗಾಗಲೇ ಒದ್ದಾಡ್ತಾ ಇದೆ. ನಂಬರ್ ಒಂದು, ಜಲಯುದ್ಧ. ಸಿಂಧೂ ಜಲ ಒಪ್ಪಂದ ರದ್ದಾಗಿದೆ. ಪಾಕಿಸ್ತಾನಕ್ಕೆ ಕುಡಿಯೋದಕ್ಕೆ ನೀರಿಲ್ಲ. ಖಾರಿಫ್ ಬೆಳೆಗಳು ಒಣಗಿ ಹೋಗ್ತಾ ಇವೆ, ಜಾನುವಾರುಗಳು ತತ್ತರಿಸಿ ಹೋಗ್ತಾ ಇವೆ. ಸಿಂಧೂ ನದಿಯ ನೀರಿನ ಮಹತ್ವ ಈಗ ಪಾಕಿಸ್ತಾನಕ್ಕೆ ಗೊತ್ತಾಗ್ತಾ ಇದೆ. ಇನ್ನು ಎರಡನೇದ್ದು ವಾಣಿಜ್ಯ ಯುದ್ಧ, ವ್ಯಾಪಾರ ನಿರ್ಬಂಧ. ಯಾವುದು ಎಕ್ಸ್ಪೋರ್ಟ್ ಇಲ್ಲ, ಇಂಪೋರ್ಟ್ ಇಲ್ಲ, ಎಲ್ಲದಕ್ಕೂ ಕೂಡ ನಿಷೇಧ ಹೇರುವ ಮೂಲಕ ಪಾಕಿಸ್ತಾನದ ಎಲ್ಲ ಸಂಪರ್ಕವನ್ನ ಕಟ್ ಮಾಡುವ ಕೆಲಸ ಆಗ್ತಾ ಇದೆ. ಇನ್ನು ಮೂರನೇದು ಸಾಗರ ಯುದ್ಧ. ಈ ಸಾಗರ ಯುದ್ಧ ಪಾಕ್ಗೆ ಬಂದರನ್ನ ಬಂದ್ ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಸೊ ಈ ಮೂಲಕ ಆ ಎಲ್ಲಾ ಉದ್ಯಮಗಳ ಕೈ ಕಟ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಈ ರೀತಿ ರಾಜತಾಂತ್ರಿಕವಾಗಿ ಬಗ್ಗು ಬಡಿಯುವಂತಹ ಕೆಲಸ ಆಗ್ತಾ ಇದೆ. ಇನ್ನು ಗಡಿ ಯುದ್ಧ, ಅಟಾರಿ ಮತ್ತು ವಾಘಾ ಗಡಿಯನ್ನ ಬಂದ್ ಮಾಡಲಾಯಿತು. ಪಾಕಿಸ್ತಾನದಲ್ಲಿ ಪಾಕಿಸ್ತಾನದ ಮೂಲ ನಿವಾಸಿಗಳು ನಮ್ಮ ಭಾರತದಲ್ಲಿ ಎಷ್ಟು ಜನ ಎಲ್ಲ ಇದ್ರು ಅವರೆಲ್ಲರನ್ನು ಪಾಕಿಸ್ತಾನಕ್ಕೆ ಕಳಿಸಿಕೊಡುವಂತಹ ಕೆಲಸ ಆಯಿತು. ಒಂದು ಡೆಡ್ಲೈನ್ ಅನ್ನ ಕೊಡಲಾಗಿತ್ತು. ಈಗ ಯಾವುದೇ ರೀತಿಯ ವ್ಯವಹಾರ ಇಲ್ಲ, ಗಡಿ ಬಂದ್, ಅಟಾರಿ ವಾಘಾ ಗಡಿ ಅದು ಎಲ್ಲವೂ ಕೂಡ ಕ್ಲೋಸ್ ಆಗಿದೆ. ಈ ಮೂಲಕ ಬಿಗಿ ಪೆಟ್ಟನ್ನು ಕೊಡಲಾಗಿದೆ. ಇನ್ನು ವೀಸಾ ಯುದ್ಧ, ಪಾಕ್ಗೆ ಭಾರತದ ವೀಸಾನ ರದ್ದು ಮಾಡುವಂತಹ ಕೆಲಸ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಇನ್ಮೇಲೆ ಪಾಕಿಸ್ತಾನದವರು ವೀಸಾ ಕೊಡೋಂಗಿಲ್ಲ, ಭಾರತಕ್ಕೆ ಬರೋಂಗಿಲ್ಲ ಅವರು. ಇಲ್ಲಿದ್ದವರನ್ನು ಆಲ್ರೆಡಿ ಅಲ್ಲಿ ಕಳಿಸಾಯ್ತು. ಸೊ ಈ ರೀತಿ ಒಂದು ಯುದ್ಧವನ್ನ ಮಾಡ್ತಾ ಇರುವಂತದ್ದು. ಇದರ ಜೊತೆಗೆ ಡಿಜಿಟಲ್ ಯುದ್ಧ. ಏನಿದು ಡಿಜಿಟಲ್ ಯುದ್ಧ? ಪಾಕ್ನ ಜಾಲತಾಣಗಳನ್ನ ಕಂಪ್ಲೀಟ್ಲಿ ಬಂದ್ ಮಾಡಲಾಯಿತು. ಯೂಟ್ಯೂಬ್ ಚಾನೆಲ್ಗಳ ಮೇಲೆ ನಿಗಾ ವಹಿಸುವಂತ ಕೆಲಸ ಆಯಿತು. ಯಾಕಂದ್ರೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸೋದು. ಇದರ ಜೊತೆಗೆ ಪಾಕಿಸ್ತಾನದ ನಟ ನಟಿಯರ ಅಕೌಂಟ್ಸ್ ಗಳನ್ನು ಕೂಡ ನಮ್ಮ ದೇಶದಲ್ಲಿ ಬ್ಯಾನ್ ಮಾಡುವಂತಹ ಕೆಲಸ ಆಯಿತು. ಅವರು ಭಾರತವನ್ನ ದ್ವೇಷಿಸುವ ಸಲುವಾಗಿ ನಾನಾ ರೀತಿ ವಿಚಿತ್ರ ಮತ್ತು ಅರ್ಥವೇ ಇಲ್ಲದಂತಹ ಪೋಸ್ಟ್ಗಳನ್ನು ಮಾಡೋದಕ್ಕೆ ಮುಂದಾದಾಗ ಇದು ಪ್ರಚೋದನೆ ಆಗುತ್ತೆ ನಮ್ಮ ದೇಶಕ್ಕೆ ಅಂತ ಹೇಳಿ ಆ ಪಾಕಿಸ್ತಾನದ ಜಾಲತಾಣಗಳನ್ನ ಬಂದ್ ಮಾಡಲಾಗಿದೆ. ನಟ ನಟಿಯರ ಅಕೌಂಟ್ಗಳನ್ನು ಕೂಡ ಬ್ಯಾನ್ ಮಾಡಲಾಗಿದೆ. ಇನ್ನು ವೈಮಾನಿಕ ಯುದ್ಧ. ಈ ವೈಮಾನಿಕ ಯುದ್ಧದಲ್ಲಿ ವಾಯು ಪ್ರದೇಶವನ್ನ ಬಂದ್ ಮಾಡುವಂತಹ ಕೆಲಸ ಆಯಿತು. ಭಾರತದ ವಾಯು ಪ್ರದೇಶ ಪಾಕಿಸ್ತಾನಕ್ಕೆ ಇಲ್ಲ. ಸುತ್ತಿ ಬಳಸಿ ಅವ್ರು ಹೋಗ್ಬೇಕು, ಮಲೇಷಿಯಾ, ಇಂಡೋನೇಷ್ಯಾ ಈ ಕಡೆ ಎಲ್ಲ ಹೋಗ್ಬೇಕು ಅಂತಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಭಾರತದ ವಾಯು ಪ್ರದೇಶವನ್ನ ಬಳಸುವಂತಿಲ್ಲ. ಇವರು ಅವರೇ ತೋರಿಸಿಕೊಟ್ಟ ದಾರಿ. ತಮ್ಮ ವಾಯು ಪ್ರದೇಶವನ್ನ ನಮಗ್ ಬಂದ್ ಮಾಡಿದ್ರು, ನಮಗ್ ಮಾಡೋದಕ್ಕೆ ಬರಲ್ವಾ? ನಮ್ಮ ವಾಯು ಪ್ರದೇಶವನ್ನ ನಿಮಗ್ ಬಂದ್ ಮಾಡಿದ್ವಿ, ಈಗ ಅನುಭವಿಸಿ. ಇದು ಕೂಡ ಅವ್ರಿಗೆ ಭಾರಿ ಕಷ್ಟ ಆಗಿದೆ. ಇದರ ಜೊತೆಗೆ ಅಂಚೆ ಯುದ್ಧ, ಅಂಚೆ ಸೇವೆಗಳನ್ನ ಬಂದ್ ಮಾಡುವಂತಹ ಕೆಲಸ ಆಗಿದೆ. ಇದು ಅನೇಕ ರೀತಿಯಲ್ಲಿ ಅಫಿಷಿಯಲಿ ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಸಾಲ ಯುದ್ಧ, ಪಾಕ್ಗೆ ಸಾಲ ಕೊಡುವ ಒಂದು ವಿಚಾರ ಏನಿತ್ತು, ಆ ಸಾಲದ ನೆರವಿನ ಆಪ್ಷನ್ ಏನಿತ್ತು, ಅದೆಲ್ಲವನ್ನು ಕೂಡ ಬಂದ್ ಮಾಡುವಂತಹ ಕೆಲಸ ಆಗಿದೆ. ಈಗ ಪಾಕಿಸ್ತಾನ್ ಸಾಲ ಮಾಡಿ ಯುದ್ಧ ಮಾಡುವಂತಹ ಪರಿಸ್ಥಿತಿಗೆ ಬಂದಿದೆ. ಹೋಗಿ ಬೇರೆ ದೇಶಗಳ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದೆ, ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದೆ, ಈ ಯುದ್ಧನ ತಪ್ಪಿಸಿ, ಈ ಸಂದಿಗ್ಧ ಪರಿಸ್ಥಿತಿಯಿಂದ ನಮ್ಮನ್ನ ಪಾರು ಮಾಡಿ, ಏಷ್ಯನ್ ಕಂಟ್ರಿಗಳಲ್ಲಿ ದೇಶದಲ್ಲಿ ಶಾಂತಿ ನೆಲೆಸುವಂತೆ, ಭದ್ರತೆ ಇರುವಂತೆ ತಾವು ದಯವಿಟ್ಟು ಮಧ್ಯಪ್ರವೇಶ ಮಾಡಿ ಅಂತ ಬೇಡಿಕೊಳ್ಳುವಂತಹ ಪರಿಸ್ಥಿತಿ. ಜೊತೆಗೆ ಎಲ್ಲಾ ದೇಶಗಳಿಗೆ ಸಾಲ ಕೇಳುವಂತಹ ಪರಿಸ್ಥಿತಿ ಈಗಾಗಲೇ ಪಾಕ್ಗೆ ಈ ಹಿಂದೆಯೂ ಕೂಡ ಬಂದಾಗಿದೆ, ಈಗೇನು ಸ್ಪೆಷಲ್ ಅಲ್ಲ. ಇನ್ನು ಪಾಕ್ ಟೆರರಿಸಂ ಬಯಲು ಮಾಡುವುದು, ಪಾಕಿಸ್ತಾನ್ ಉಗ್ರವಾದದ ಪೋಷಕ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ. ಪೆಹಲ್ಗಾಮ್ ದಾಳಿ ಮಾಡಿದಂತ ಅವ್ರು ಏನಿದ್ದಾರೆ, ಅದರಲ್ಲಿ ಇಬ್ಬರು ಪಾಕಿಸ್ತಾನದ ಸೇನೆಯಲ್ಲಿ ಕೆಲಸ ಮಾಡಿದಂತವರು, ಪಾಕಿಸ್ತಾನ ಮೂಲದವರು. ಇವರಿಲ್ಲಿ ಬಂದು ಯಾವ ರೀತಿ ತರಬೇತಿಯನ್ನ ಕೊಟ್ಟರು, ಯಾವ ರೀತಿ ದಾಳಿಯನ್ನ ಮಾಡಿದ್ರು, ಎಲ್ಲ ಮುಖ್ಯ ಮುಖ್ಯ ಉಗ್ರರೇನಿದ್ದಾರೆ, ಉಗ್ರ ಸಂಘಟನೆಗಳೇನಿದೆ, ಅದೆಲ್ಲವೂ ಕೂಡ ಪಾಕಿಸ್ತಾನದಲ್ಲಿ. ಪಾಕಿಸ್ತಾನದವರು ಈ ಉಗ್ರವಾದಿಗಳನ್ನ ಸಾಕ್ತಾ ಇದ್ದಾರೆ, ಜಗತ್ತಿನ ಮುಂದೆ ಬೆತ್ತಲಾಗಿದ್ದಾರೆ, ಒಪ್ಕೋಬೇಕು ಅವರು. ಸೊ ಈ ಒಂದು ಕಟು ಸತ್ಯವನ್ನ ಜಗತ್ತಿನ ಮುಂದೆ ಬಯಲು ಮಾಡುವಂತಹ ಕೆಲಸ. ಇನ್ನ ಪಾಪಿ ಪಾಕಿಸ್ತಾನದ ವಿರುದ್ಧ ಭಾರತ ದಶ ಅಸ್ತ್ರಗಳನ್ನ ಬಳಸ್ತಾ ಇದೆ. ಈಗಾಗಲೇ ಆ ದಶ ಅಸ್ತ್ರಗಳನ್ನ ಬಳಸುವ ಮೂಲಕ ಯಾವ ರೀತಿ ಪಾಕಿಸ್ತಾನವನ್ನ ಕಟ್ಟಿ ಹಾಕುವ ಕೆಲಸ ಆಗ್ತಾ ಇದೆ ಅನ್ನೋದನ್ನ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಹಾಗಿದ್ರೆ ಏನು ಇವು ದಶಾಸ್ತ್ರ? ಭಾರತದ ದಶ ಸಮರಕ್ಕೆ ಪಾಕ್ ಈಗಾಗಲೇ ಒದ್ದಾಡ್ತಾ ಇದೆ. ನಂಬರ್ ಒಂದು, ಜಲಯುದ್ಧ. ಸಿಂಧೂ ಜಲ ಒಪ್ಪಂದ ರದ್ದಾಗಿದೆ. ಪಾಕಿಸ್ತಾನಕ್ಕೆ ಕುಡಿಯೋದಕ್ಕೆ ನೀರಿಲ್ಲ, ಖಾರಿಫ್ ಬೆಳೆಗಳು ಒಣಗಿ ಹೋಗ್ತಾ ಇವೆ, ಜಾನುವಾರುಗಳು ತತ್ತರಿಸಿ ಹೋಗ್ತಾ ಇವೆ. ಸಿಂಧೂ ನದಿಯ ನೀರಿನ ಮಹತ್ವ ಈಗ ಪಾಕಿಸ್ತಾನಕ್ಕೆ ಗೊತ್ತಾಗ್ತಾ ಇದೆ. ಇನ್ನು ಎರಡನೇದ್ದು ವಾಣಿಜ್ಯ ಯುದ್ಧ, ವ್ಯಾಪಾರ ನಿರ್ಬಂಧ, ಯಾವುದು ಎಕ್ಸ್ಪೋರ್ಟ್ ಇಲ್ಲ, ಇಂಪೋರ್ಟ್ ಇಲ್ಲ, ಎಲ್ಲದಕ್ಕೂ ಕೂಡ ನಿಷೇಧ ಹೇರುವ ಮೂಲಕ ಪಾಕಿಸ್ತಾನದ ಎಲ್ಲ ಸಂಪರ್ಕವನ್ನ ಕಟ್ ಮಾಡುವ ಕೆಲಸ ಆಗ್ತಾ ಇದೆ. ಇನ್ನು ಮೂರನೇದು ಸಾಗರ ಯುದ್ಧ. ಈ ಸಾಗರ ಯುದ್ಧ ಪಾಕ್ಗೆ ಬಂದರನ್ನ ಬಂದ್ ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಸೊ ಈ ಮೂಲಕ ಆ ಎಲ್ಲಾ ಉದ್ಯಮಗಳ ಕೈ ಕಟ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಈ ರೀತಿ ರಾಜತಾಂತ್ರಿಕವಾಗಿ ಬಗ್ಗು ಬಡಿಯುವಂತಹ ಕೆಲಸ ಆಗ್ತಾ ಇದೆ. ಇನ್ನು ಗಡಿ ಯುದ್ಧ, ಅಟಾರಿ ಮತ್ತು ವಾಘಾ ಗಡಿಯನ್ನ ಬಂದ್ ಮಾಡಲಾಯಿತು. ಪಾಕಿಸ್ತಾನದಲ್ಲಿ ಪಾಕಿಸ್ತಾನದ ಮೂಲ ನಿವಾಸಿಗಳು ನಮ್ಮ ಭಾರತದಲ್ಲಿ ಎಷ್ಟು ಜನ ಎಲ್ಲ ಇದ್ರು ಅವರೆಲ್ಲರನ್ನು ಪಾಕಿಸ್ತಾನಕ್ಕೆ ಕಳಿಸಿಕೊಡುವಂತ ಕೆಲಸ ಆಯಿತು. ಒಂದು ಡೆಡ್ಲೈನ್ ಅನ್ನ ಕೊಡಲಾಗಿತ್ತು. ಈಗ ಯಾವುದೇ ರೀತಿಯ ವ್ಯವಹಾರ ಇಲ್ಲ.
ಗಡಿ ಬಂದ್, ಅಟಾರಿ ವಾಘಾ ಗಡಿ ಅದು ಎಲ್ಲವೂ ಕೂಡ ಕ್ಲೋಸ್ ಆಗಿದೆ. ಈ ಮೂಲಕ ಬಿಗಿ ಪೆಟ್ಟನ್ನು ಕೊಡಲಾಗಿದೆ. ಇನ್ನು ವೀಸಾ ಯುದ್ಧ, ಪಾಕ್ಗೆ ಭಾರತದ ವೀಸಾನ ರದ್ದು ಮಾಡುವಂತಹ ಕೆಲಸ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಇನ್ಮೇಲೆ ಪಾಕಿಸ್ತಾನದವ್ರಿಗೆ ವೀಸಾ ಕೊಡೋಂಗಿಲ್ಲ, ಭಾರತಕ್ಕೆ ಬರೋಂಗಿಲ್ಲ ಅವರು. ಇಲ್ಲಿದ್ದವ್ರನ್ನ ಆಲ್ರೆಡಿ ಅಲ್ಲಿ ಕಳಿಸಾಯ್ತು. ಸೊ ಈ ರೀತಿ ಒಂದು ಯುದ್ಧವನ್ನ ಮಾಡ್ತಾ ಇರುವಂತದ್ದು. ಇದರ ಜೊತೆಗೆ ಡಿಜಿಟಲ್ ಯುದ್ಧ. ಏನಿದು ಡಿಜಿಟಲ್ ಯುದ್ಧ? ಪಾಕ್ನ ಜಾಲತಾಣಗಳನ್ನ ಕಂಪ್ಲೀಟ್ಲಿ ಬಂದ್ ಮಾಡಲಾಗಿದೆ. ಯೂಟ್ಯೂಬ್ ಚಾನೆಲ್ಗಳ ಮೇಲೆ ನಿಗಾ ವಹಿಸುವಂತ ಕೆಲಸ ಆಯ್ತು, ಯಾಕಂದ್ರೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸೋದು. ಇದರ ಜೊತೆಗೆ ಪಾಕಿಸ್ತಾನದ ನಟ ನಟಿಯರ ಅಕೌಂಟ್ಸ್ ಗಳನ್ನು ಕೂಡ ನಮ್ಮ ದೇಶದಲ್ಲಿ ಬ್ಯಾನ್ ಮಾಡುವಂತಹ ಕೆಲಸ ಆಯಿತು. ಅವರು ಭಾರತವನ್ನ ದ್ವೇಷಿಸುವ ಸಲುವಾಗಿ ನಾನಾ ರೀತಿ ವಿಚಿತ್ರ ಮತ್ತು ಅರ್ಥವೇ ಇಲ್ಲದಂತಹ ಪೋಸ್ಟ್ಗಳನ್ನು ಮಾಡೋದಕ್ಕೆ ಮುಂದಾದಾಗ ಇದು ಪ್ರಚೋದನೆ ಆಗುತ್ತೆ ನಮ್ಮ ದೇಶಕ್ಕೆ ಅಂತ ಹೇಳಿ ಆ ಪಾಕಿಸ್ತಾನದ ಜಾಲತಾಣಗಳನ್ನ ಬಂದ್ ಮಾಡಲಾಗಿದೆ. ನಟ ನಟಿಯರ ಅಕೌಂಟ್ಗಳನ್ನು ಕೂಡ ಬ್ಯಾನ್ ಮಾಡಲಾಗಿದೆ. ಇನ್ನು ವೈಮಾನಿಕ ಯುದ್ಧ. ಈ ವೈಮಾನಿಕ ಯುದ್ಧದಲ್ಲಿ ವಾಯು ಪ್ರದೇಶವನ್ನ ಬಂದ್ ಮಾಡುವಂತಹ ಕೆಲಸ ಆಯಿತು. ಭಾರತದ ವಾಯು ಪ್ರದೇಶ ಪಾಕಿಸ್ತಾನಕ್ಕೆ ಇಲ್ಲ. ಸುತ್ತಿ ಬಳಸಿ ಅವ್ರು ಹೋಗ್ಬೇಕು, ಮಲೇಷಿಯಾ, ಇಂಡೋನೇಷ್ಯಾ ಈ ಕಡೆ ಎಲ್ಲ ಹೋಗ್ಬೇಕು ಅಂತಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಭಾರತದ ವಾಯು ಪ್ರದೇಶವನ್ನ ಬಳಸುವಂತಿಲ್ಲ. ಇವರು ಅವರೇ ತೋರಿಸಿಕೊಟ್ಟ ದಾರಿ. ತಮ್ಮ ವಾಯು ಪ್ರದೇಶವನ್ನ ನಮಗ್ ಬಂದ್ ಮಾಡಿದ್ರು, ನಮಗ್ ಮಾಡೋದಕ್ ಬರಲ್ವಾ? ನಮ್ಮ ವಾಯು ಪ್ರದೇಶವನ್ನ ನಿಮಗ್ ಬಂದ್ ಮಾಡಿದ್ವಿ, ಈಗ ಅನುಭವಿಸಿ. ಇದು ಕೂಡ ಅವ್ರಿಗೆ ಭಾರಿ ಕಷ್ಟ ಆಗಿದೆ. ಇದರ ಜೊತೆಗೆ ಅಂಚೆ ಯುದ್ಧ, ಅಂಚೆ ಸೇವೆಗಳನ್ನ ಬಂದ್ ಮಾಡುವಂತಹ ಕೆಲಸ ಆಗಿದೆ. ಇದು ಅನೇಕ ರೀತಿಯಲ್ಲಿ ಅಫಿಷಿಯಲಿ ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಸಾಲ ಯುದ್ಧ, ಪಾಕ್ಗೆ ಸಾಲ ಕೊಡುವ ಒಂದು ವಿಚಾರ ಏನಿತ್ತು, ಆ ಸಾಲದ ನೆರವಿನ ಆಪ್ಷನ್ ಏನಿತ್ತು, ಅದೆಲ್ಲವನ್ನು ಕೂಡ ಬಂದ್ ಮಾಡುವಂತಹ ಕೆಲಸ ಆಗಿದೆ. ಈಗ ಪಾಕಿಸ್ತಾನ್ ಸಾಲ ಮಾಡಿ ಯುದ್ಧ ಮಾಡುವಂತಹ ಪರಿಸ್ಥಿತಿಗೆ ಬಂದಿದೆ. ಹೋಗಿ ಬೇರೆ ದೇಶಗಳ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದೆ, ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದೆ, ಈ ಯುದ್ಧನ ತಪ್ಪಿಸಿ, ಈ ಸಂದಿಗ್ಧ ಪರಿಸ್ಥಿತಿಯನ್ನ ನಮ್ಮನ್ನ ಪಾರು ಮಾಡಿ, ಏಷ್ಯನ್ ಕಂಟ್ರಿಗಳಲ್ಲಿ ದೇಶದಲ್ಲಿ ಶಾಂತಿ ನೆಲೆಸುವಂತೆ, ಭದ್ರತೆ ಇರುವಂತೆ ತಾವು ದಯವಿಟ್ಟು ಮಧ್ಯಪ್ರವೇಶ ಮಾಡಿ ಅಂತ ಬೇಡಿಕೊಳ್ಳುವಂತಹ ಪರಿಸ್ಥಿತಿ. ಜೊತೆಗೆ ಎಲ್ಲಾ ದೇಶಗಳಿಗೆ ಸಾಲ ಕೇಳುವಂತಹ ಪರಿಸ್ಥಿತಿ ಈಗಾಗಲೇ ಪಾಕ್ಗೆ ಈ ಹಿಂದೆಯೂ ಕೂಡ ಬಂದಾಗಿದೆ, ಈಗೇನು ಸ್ಪೆಷಲ್ ಅಲ್ಲ. ಇನ್ನು ಪಾಕ್ ಟೆರರಿಸಂ ಬಯಲು ಮಾಡುವುದು, ಪಾಕಿಸ್ತಾನ್ ಉಗ್ರವಾದದ ಪೋಷಕ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ. ಪೆಹಲ್ಗಾಮ್ ದಾಳಿ ಮಾಡಿದಂತ ಅವ್ರು ಏನಿದ್ದಾರೆ, ಅದರಲ್ಲಿ ಇಬ್ಬರು ಪಾಕಿಸ್ತಾನದ ಸೇನೆಯಲ್ಲಿ ಕೆಲಸ ಮಾಡಿದಂತವರು, ಪಾಕಿಸ್ತಾನ ಮೂಲದವರು. ಇವರಿಲ್ಲಿ ಬಂದು ಯಾವ ರೀತಿ ತರಬೇತಿಯನ್ನ ಕೊಟ್ಟರು, ಯಾವ ರೀತಿ ದಾಳಿಯನ್ನ ಮಾಡಿದ್ರು, ಎಲ್ಲ ಮುಖ್ಯ ಮುಖ್ಯ ಉಗ್ರರೇನಿದ್ದಾರೆ, ಉಗ್ರ ಸಂಘಟನೆಗಳೇನಿದೆ, ಅದೆಲ್ಲವೂ ಕೂಡ ಪಾಕಿಸ್ತಾನದಲ್ಲಿ. ಪಾಕಿಸ್ತಾನದವರು ಈ ಉಗ್ರವಾದಿಗಳನ್ನ ಸಾಕ್ತಾ ಇದ್ದಾರೆ, ಜಗತ್ತಿನ ಮುಂದೆ ಬೆತ್ತಲಾಗಿದ್ದಾರೆ, ಒಪ್ಕೋಬೇಕು ಅವರು. ಸೊ ಈ ಒಂದು ಕಟು ಸತ್ಯವನ್ನ ಜಗತ್ತಿನ ಮುಂದೆ ಬಯಲು ಮಾಡುವಂತಹ.